ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದಂತೆ ಉಡುಪಿ, ಕುಂದಾಪುರ, ಕಾರ್ಕಳ ಹಾಗೂ ಬೈಂದೂರು ನ್ಯಾಯಾಲಯಗಳ ಆವರಣದಲ್ಲಿ ಸೆಪ್ಟೆಂಬರ್ 13ರಂದು ರಾಷ್ಟ್ರೀಯ ಲೋಕ ಅದಾಲತ್ ಅನ್ನು ಆಯೋಜಿಸಲಾಗಿದೆ ಎಂದು ಉಡುಪಿ ಸತ್ರ ಮತ್ತು ಜಿಲ್ಲಾ ನ್ಯಾಯಾಧೀಶ ಹಾಗೂ ಜಿಲ್ಲಾ ಪ್ರಾಧಿಕಾರದ ಅಧ್ಯಕ್ಷ ಕಿರಣ್ ಎಸ್ ಗಂಗಣ್ಣನವರ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲೆಯ ವಿವಿಧ ನ್ಯಾಯಾಲಯಗಳಲ್ಲಿ ಒಟ್ಟು 36,070 ಪ್ರಕರಣಗಳು ಇತ್ಯರ್ಥಕ್ಕೆ ಬಾಕಿ ಇದ್ದು, ಇದರಲ್ಲಿ ಈ ಬಾರಿಯ ಲೋಕ ಅದಾಲತ್ನಲ್ಲಿ 5,581 ರಾಜಿಯಾಗಬಲ್ಲ ಅಪರಾಧಿಕ ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲು ಗುರುತಿಸಲಾಗಿದೆ. ಕಳೆದ ಬಾರಿ ಜುಲೈ 12ರಂದು ನಡೆದ ಅದಾಲತ್ನಲ್ಲಿ ಒಟ್ಟು 48,120 ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಮನು ಪಾಟೀಲ್ ಉಪಸ್ಥಿತರಿದ್ದರು.
ಮುಖ್ಯವಾಗಿ ಈಗ ಬರುತ್ತಿರುವಂತಹ, ಅಂದರೆ ನಾಳೆ 13ನೇ ತಾರೀಕಿಗೆ ನಮ್ಮಲ್ಲಿ ಲೋಕ ಅದಾಲತನ್ನು ಇಟ್ಕೊಂಡಿದೆ. ತಮಗೆ ಗೊತ್ತಿರೋ ಹಾಗೆ ಈ ಲೋಕ ಅದಾಲತ್ತಿನಲ್ಲಿ ವಿವಿಧ ವ್ಯಾಜ್ಯಗಳು ಮತ್ತು ಈ ಪ್ರೀ ಲಿಟಿಗೇಷನ್ ಮ್ಯಾಟರ್ಸ್ ಅಂತ ಹೇಳ್ತಾರೆ. ಅಂದರೆ ದಾವಾ ಪೂರ್ವ ವ್ಯಾಜ್ಯಗಳನ್ನು ಕೂಡ ಏನು ಇತ್ಯರ್ಥಗೊಳಿಸೋದಕ್ಕಾಗಿ ತಗೊಳ್ತದೆ. ದಾವೆಯಾಗಿರುವಂತಹ ವಿಷಯಗಳಲ್ವ, ದಾವೆಯಾಗಿರುವಂತಹ ವಿಷಯಗಳು ಮಾತ್ರವೇ ಅಂತ ಏನು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ದಾವೆ ಆಗುವ ಮೊದಲು ಇರುವಂತಹ ದಾವಾಪೂರ್ವ ವ್ಯಾಜ್ಯಗಳನ್ನು ಕೂಡ ತೆಗೆದುಕೊಳ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಈ MMDR ಕೇಸಸ್ಗಳು ಮತ್ತು ಈಗಾಗಲೇ ತಮಗೆ ಗೊತ್ತಿರುವಂತಹ ಈ criminal cases, compoundable criminal cases ಅಂತ ಹೇಳ್ತಾರೆ, ಅವು ಚೆಕ್ ಕೇಸಸ್ಗಳು, ಬ್ಯಾಂಕ್ ಸಾಲದ ಕೇಸ್ಗಳು ಅಂತೂ ಈ ಮೊದಲಿನಿಂದಲೂ ಬರ್ತಾನೆ ಇದೆ. ತಾವು ಕೂಡ ಅದಕ್ಕೆ ಪಬ್ಲಿಸಿಟಿ ಕೊಡ್ತಾ ಇದ್ದೀರಿ, ಜನರು ಕೂಡ ಸ್ಪಂದಿಸ್ತಾ ಇದ್ದಾರೆ, ಬ್ಯಾಂಕ್ಗಳಿಗೂ ಕೂಡ ರಿಕವರಿ ಆಗ್ತಾ ಇದೆ. ಅದರೊಟ್ಟಿಗೆ ವಿದ್ಯುತ್ ಹಾಗೂ ನೀರಿನ ಶುಲ್ಕಗಳಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯಗಳು ಮತ್ತು ಈ ರಿಯಲ್ ಎಸ್ಟೇಟ್ ವ್ಯವಹಾರಗಳಿಗೆ ಸಂಬಂಧಪಟ್ಟಂತಹ ಪ್ರಕರಣಗಳು, ಗ್ರಾಹಕರ ವೇದಿಕೆಯ ಪ್ರಕರಣಗಳು, DRT ಪ್ರಕರಣಗಳು ಮತ್ತು KERC, electricity regulation commission, ಅವುಗಳ ಮುಂದೆ ಬರುವಂತಹ ವ್ಯಾಜ್ಯಗಳೆಲ್ಲವನ್ನೂ ಕೂಡ ಈ ಲೋಕ ಅದಾಲತ್ತಿನ ವ್ಯಾಪ್ತಿಗೆ ತೆಗೆದುಕೊಂಡು ಬರ್ತಾ ಇದೆ.